ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಕನಸಿನ ವಿಚಾರ. ಕನಸು ರಾತ್ರಿ ಹೊತ್ತು ಮಲಗಿದಾಗ ಕೆಲವ್ರಿಗೆ ಬರುತ್ತೆ, ಕೆಲವರಿಗೆ ಬಹಳ ಕೆಟ್ಟ ಕನಸು ಬರುತ್ತೆ. ಯಾಕೆ ಕೆಟ್ಟ ಕನಸು ಬರುತ್ತೆ ಅಂದರೆ, ಮುಂದೆ ಅವ್ರಿಗೇನೋ ಒಂದು ಅಪಾಯ ಇದೆ, ತೊಂದರೆ ಇದೆ ಅನ್ನೋ ಒಂದು ಕಾರಣಕ್ಕೆ ಆ ಕೆಟ್ಟ ಕನಸು ಅಂತಕ್ಕಂಥದ್ದು ಬರುತ್ತೆ. ಇನ್ನು ಏನೋ ಒಂದು ಒಳ್ಳೆಯದಾಗತ್ತೆ, ಒಳ್ಳೆಯ ಅದೃಷ್ಟ ಸಿಗುತ್ತೆ, ಅದ್ಭುತವಾಗಿರ್ತಕ್ಕಂಥ ಒಂದು ಯೋಗ ಬರುತ್ತೆ ಅಂದಾಗ ಒಳ್ಳೆಯ ಕನಸು ಬರುತ್ತೆ. ಇನ್ನು ಸಾಮಾನ್ಯವಾಗಿ ಕೆಲವು ಕನಸುಗಳು ಬೀಳುತ್ತೆ, ಇದು ಮಧ್ಯಮವಾಗಿರುತ್ತೆ. ಅಂದರೆ ಆ ಕಡೆ ಒಳ್ಳೆಯದು ಅಲ್ಲ ಕೆಟ್ಟದು ಅಲ್ಲ, ನಾರ್ಮಲ್ ಆಗಿರ್ತಕ್ಕಂಥ ಕನಸುಗಳು. ಅದು ಯಾವುದೇ ಥರದ ಒಂದು ಫಲವನ್ನು ಇರೋದಿಲ್ಲ. ಈಗ ಒಂದಷ್ಟು ಕೆಟ್ಟ ಕನಸುಗಳ ಬಗ್ಗೆ ನಾವು ಮಾತಾಡಬೇಕು ಅಂತ ಹೇಳಿದ್ರೆ, ಪರ್ಕೆ ಇರ್ಬೋದು, ದೊಣ್ಣೆ ಇರ್ಬೋದು, ಚಾಕು ಇರ್ಬೋದು, ರಕ್ತ ಇರ್ಬೋದು, ವಿಧವೆ ಹೆಂಗಸಿರ್ಬೋದು, ಕಪ್ಪು ಕಪ್ಪು ಬಣ್ಣ ಇರ್ಬೋದು, ಅಥವಾ ಮಾಂತ್ರಿಕ ಮಾಡಿರ್ತಕ್ಕಂಥ ಸ್ಥಳ ಇರ್ಬೋದು, ತಲೆಬುರುಡೆಗಳಿರ್ಬೋದು, ಈ ಥರದ್ದೆಲ್ಲ ನಾನಾ ರೀತಿಯಾಗಿರ್ತಕ್ಕಂಥ ಕೆಟ್ಟ ಕನಸುಗಳಿದೆ. ಅದೇ ಜೀವನದಲ್ಲಿ ಏನೋ ಒಂದು ಅದೃಷ್ಟ ಮುಂದೆ ಕಾಯ್ತಾ ಇದೆ, ಕಷ್ಟಗಳೆಲ್ಲ ಅನುಭವಿಸಾಗೋಯ್ತು ಗುರುಗಳೇ, ಮುಂದೆ ಏನೋ ಒಂದು ಅದೃಷ್ಟ ನಮಗೆ ಬರುತ್ತಾ ಅಂತ ಕೇಳಿದಾಗ ಒಂದು ಕನಸು ನಿಮ್ಮ ಜೀವನದಲ್ಲಿ ಬಹಳ ಅದೃಷ್ಟವಂತ ಅಂದ್ಬಿಡುತ್ತೆ. ಏನು ಕನಸದು ಅಂತ ಹೇಳಿದ್ರೆ, ಒಂದು ಬಹಳ ಚಿಕ್ಕದಾಗಿರ್ತಕ್ಕಂಥ ಒಂದು ಮಗು, ಅದರಲ್ಲೂ ಹೆಣ್ಣು ಮಗು, ಬಹಳ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಗು. ಆ ಹೆಣ್ಣು ಮಗು ಬಲಗಾಲಲ್ಲಿ ಬಲ ಬೆರಳನ್ನು ನೋಡ್ತಾ ಇರುತ್ತೆ. ಹೆಣ್ಣು ಮಗು ಬಲಗಾಲಿನ ಬಲ ಅಂತ ಹೇಳಿದ್ರೆ ಫಸ್ಟ್ ಹೆಬ್ಬೆಟ್ಟೇನಿದೆ ಅದನ್ನು ನೋಡ್ತಾ ಇರುತ್ತೆ. ಮತ್ತು ಎರಡನೇದಾಗಿ ಒಂದು ಚಿನ್ನದ ಪಾತ್ರೆಯನ್ನು ತಲೆ ಮೇಲೆ ಇಟ್ಕೊಂಡಿರ್ತಕ್ಕಂಥ ಒಬ್ಬಳು ಮುತ್ತೈದೆ. ಮತ್ತು ಮೂರನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಮಲ್ಲಿಗೆ ಹೂವನ್ನು ಮಾರುವಂತಹ ಒಂದು ಹೆಂಗಸು, ಪೂರ್ತಿ ಮಲ್ಲಿಗೆ ಹೂವು ಇರುತ್ತೆ ಬುಟ್ಟಿ ತುಂಬ, ಅದನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಹೆಂಗಸು. ಇನ್ನು ನಾಲ್ಕನೇದು ಏನಪ್ಪ ಅಂತ ಹೇಳಿದ್ರೆ, ಒಂದು ದೊಡ್ಡ ಸಮುದ್ರದ ಪ್ರದೇಶ. ಆ ಸಮುದ್ರದ ಪ್ರದೇಶದಲ್ಲಿ ಮೀನಿನ ಒಂದು ಹಡಗು ಬಂದು ಮೀನನ್ನು ಸುರಿತಾ ಇರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಬಹಳ ಅದೃಷ್ಟ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ಐದನೇದೇನು ಅಂತ ಹೇಳಿದ್ರೆ ರತ್ನ ಪಕ್ಷಿ ಅಂತೀವಿ, ಅಂದರೆ ಕೆಂಬೂತ. ಈ ಕೆಂಬೂತ ನೋಡಿದ್ರೆ ಮಾತ್ರ ಅದೃಷ್ಟ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಬರುತ್ತೆ. ಇನ್ನು ಆರನೇದು ಬಂದ್ಬಿಟ್ಟು ಸರ್ಪ, ನಾಗಗಳು ಕರ್ಕೊಂಡು ಹೋಗಿ ಒಂದು ಯಾವುದೋ ಒಂದು ಜಾಗವನ್ನು ಸೂಚನೆ ಮಾಡ್ತಾ ಇರುತ್ತೆ. ಸೊ ಅಂತಹ ಕನಸುಗಳು ಬಿದ್ದಾಗ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ದೊಡ್ಡ ಒಂದು ಆಸೆ ಆಕಾಂಕ್ಷೆಗಳು ಈಡೇರುವಂಥದ್ದು, ಅದೃಷ್ಟ ಬರುವಂಥದ್ದು, ಎಲ್ಲ ಥರದಲ್ಲೂ ಜಯ ವಿಜಯ ಬರುವಂತಹ ಒಂದು ಸುಯೋಗದ ಒಂದು ಕನಸುಗಳಿದು. ಹಾಗಾಗಿ ಈ ಒಂದು ಕನಸುಗಳು ಏನಾದರೂ ನಿಮ್ಮ ಜೀವನದಲ್ಲಿ ಬಂದಾಗ ಬಹಳ ಒಂದು ಅದೃಷ್ಟ, ಆನಂದ, ಐಶ್ವರ್ಯ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗತ್ತೆ, ಶುರುವಾಗತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ಒಂದು ಕನಸಿನ ವಿಚಾರ ಬಂದು ಹಲವಾರು ಗ್ರಂಥಗಳಲ್ಲಿ ಕೊಟ್ಟಿದ್ದಾರೆ. ಹಲವಾರು ಗ್ರಂಥಗಳಲ್ಲಿ ಕೊಟ್ಟಿರ್ತಕ್ಕಂಥ ಆ ಒಂದು ಕನಸು ಯಾರಿಗೆ ಬೀಳುತ್ತೋ ಅಲ್ಲಿಂದ ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದು ಶುರುವಾಗತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಆಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.